ಆತಂಕ ಏನಪ್ಪ ಇದು, ಪುಸ್ತಕದ ಬಗ್ಗೆ ಯಾರೂ ಏನೂ ಹೇಳ್ತಾ ಇಲ್ಲ, ಏನಾದರೂ ವ್ಯತ್ಯಾಸ ಆಗ್ಬಿಟ್ಟಿದೆಯೋ, ಸರಿಯಾಗಿದೆಯೋ ಇಲ್ವೋ ಅಂತ ಅನ್ನೋದ್ರ ಬಗ್ಗೆ ಈ ಅಡುಗೆ ಮಾಡದೆ ಎಲ್ಲ ಅಮ್ಮಂದ್ರಿಗೂ ಒಂದು ಆತಂಕ ಇರುತ್ತೆ. ಅದು ಚೆನ್ನಾಗಿದೆಯೋ ಇಲ್ವೋ, ಖಾರ ಜಾಸ್ತಿನೋ ಉಪ್ಪು ಜಾಸ್ತಿನೋ, ಈ ಥರದೊಂದು ಆತಂಕ ಲೇಖಕರಿಗೂ ಇರುತ್ತೆ. ಅಂಥ ಆತಂಕನೆಲ್ಲ ನೀವೆಲ್ಲರೂ ದೂರ ದೂರ ಮಾಡಿದ್ರಿ. ತಮ್ಮೆಲ್ಲರಿಗೂ ಕೃತಜ್ಞತೆಗಳು. ಹಿರಿಯರಾದ ಮಲ್ಲೇಪುರಂ ವೆಂಕಟೇಶ್ ಅವರೇ, ಮೇಷ್ಟ್ರು ಕೆ ರಾಧಾಕೃಷ್ಣ ಅವರೇ, ಹಾಗೆಯೇ ನನ್ನ ಮಿತ್ರರಾದಂಥ ರಘುನಾಥ್ ಮತ್ತು ಹೇಮಾ ಅವರೇ, ಇಲ್ಲಿ ಎಲ್ಲ ನೆರೆದಿರುವಂಥ ನನ್ನ ಬಂಧುಗಳೇ, ಸ್ನೇಹಿತರೇ ಮತ್ತು ಸಾಹಿತ್ಯಾಸಕ್ತರೇ, ಲೇಖಕನಾಗಿ ಪುಸ್ತಕದ ಬಿಡುಗಡೆ ಸಮಾರಂಭದಲ್ಲಿ ಪುಸ್ತಕದ ಬಗ್ಗೆ ಆಗಲಿ, ಯಾಕೆ ಬರದೆ ಏನು ಬರದೆ ಅಂತ ಜಸ್ಟಿಫಿಕೇಷನ್ ಕೊಡೋದಾಗಲಿ ಅದು ಅಷ್ಟು ಸೂಕ್ತವಾದದ್ದಲ್ಲ. ಯಾಕೆಂದರೆ ಒಬ್ಬ ಲೇಖಕನಾಗಿ ನಾನು ಮಾಡ್ಬೋದಾದ ಕೆಲಸ ಈ ಪುಸ್ತಕಕ್ಕೆ ಕಾರಣರಾದವ್ರಿಗೆಲ್ಲರಿಗೂ ಕೂಡ thanks ಹೇಳುವಂಥದ್ದು ಮತ್ತು ಅದು ಪುಸ್ತಕ ಹೇಳಬೇಕಾಗತ್ತೆ. ಲೇಖಕ ಅದ್ರ ಬಗ್ಗೆ ಬೇರೆ ಏನು ಮಾತುಗಳನ್ನು ಹೇಳೋಕ್ಕಾಗಲ್ಲ. ಮತ್ತು ಮಲ್ಲೇಪುರಂ ಆಗಲಿ, ಮೇಷ್ಟ್ರಾಗಲಿ ಅಥವಾ ರಘುನಾಥ್ ಆಗಲಿ ಹೇಳಿದ ಮಾತುಗಳಿಗೆ ಅಷ್ಟಕ್ಕೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಯಾಕೆ ಅಂತಂದರೆ ಅವರೆಲ್ಲರೂ ಕೂಡ ಪುಸ್ತಕವನ್ನು ಭಾಳ ಗಂಭೀರವಾಗಿ ಓದಿ ಅದರ ಎಲ್ಲ ಎಸೆನ್ಸನ್ನು ಇಟ್ಕೊಂಡು ಇದು ಮಾಡಿದ್ದಾರೆ. ರಘುನಾಥ್ ಹೇಳಿದಂಥ ಮಾತುಗಳಿಗೆ ನನ್ನ ಪೂರ್ಣ ಸಹಮತ ಇದೆ. ಏನೋ ಅವರ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ನಾನು ಗೌರವಿಸ್ತೀನಿ. ಆ ದೃಷ್ಟಿಯಿಂದ ನಮ್ಮ ಅವರ ಜಗಳ ಯಾವಾಗಲೂ ಅದು ಕಂಟಿನ್ಯೂ ಆಗುತ್ತೆ. ಅದನ್ನು ನಾವು ಮುಂದೆ ಮುಂದುವರಿಸ್ಕೊಂಡು ಹೋಗೋಕ್ಕೆ ಒಂದು ಅವಕಾಶ ಇರುತ್ತೆ. ಇನ್ನು ಹೇಮಾ ಅವರು ಪಾಪ ಭಾಳ ಸಿನ್ಸಿಯರಾಗಿ ಇಬ್ಬರು ಕೂಡ ಹೋಮ್ವರ್ಕ್ ಮಾಡ್ಕೊಂಡು ಬಂದು ಎಲ್ಲರೂ ಕೂಡ ಪುಸ್ತಕಗಳನ್ನ ಭಾಳ ಗಮನೀಯವಾಗಿ ಓದಿ ಅದಕ್ಕೆ ರೆಸ್ಪಾಂಡ್ ಮಾಡಿರೋದ್ರಿಂದ ಇನ್ನು ಉಳಿದದ್ದು ಪ್ರಶ್ನೆ ಏನಪ್ಪ ಅಂತಂದರೆ ಅದನ್ನ ಉಳಿದವ್ರು ಓದಬೇಕು ಮತ್ತು ಅದ್ರ ಬಗ್ಗೆ ಏನು ಅನ್ಸುತ್ತೆ ಹೇಳಬೇಕಷ್ಟೇ. ಅದರ ಆಚೆಗೆ ಲೇಖಕನಾಗಿ ನಾನು ಆ ಪುಸ್ತಕದ ನನ್ನಿಂದ ಅದು ಕಳಿಸ್ಕೊಳ್ತು. ಯಾಕೆಂದರೆ ಪುಸ್ತಕ ಪ್ರಿಂಟ್ ಆಗಕ್ಕೆ ಹೋಯ್ತು ಅಂದ ಕೂಡಲೇ ಅದು ಲೇಖಕನಿಂದ ಕಳಿಸ್ಕೊಳ್ತು ಅಂತಲೇ ಅರ್ಥ. ಅದು ಮುಂದಕ್ಕೆ ಇನ್ನು ಯಾರ್ಯಾರು ಏನೇನು ಅರ್ಥಗಳನ್ನು ಅಥವಾ ಅದ್ರ ಬಗ್ಗೆ ಇನ್ನೇನೇನು ವ್ಯಾಖ್ಯಾನಗಳನ್ನು ಅದರ ಬಗ್ಗೆ ಏನು ಅವರ ಅಭಿಪ್ರಾಯಗಳೇನಿರುತ್ತೋ ಅದು ತಾನೇ ತಾನಾಗಿ ಫಾರ್ಮ್ ಆಗುತ್ತೆ ಮತ್ತು ತಾನೇ ತಾನಾಗಿ ಅದರ ಇದು ಕೂಡ ಸಂವಾದ ಕೂಡ ನಡೀತಾ ಹೋಗುತ್ತೆ. ಹಾಗಾಗಿ ನನಗೆ ಉಳ್ಕೊಂಡಿರೋದೇನಿದ್ರು ಬರೀ ಧನ್ಯವಾದಗಳ ಸಮರ್ಪಣೆ. ಆ ದೃಷ್ಟಿಯಿಂದ ಕಾರ್ಯಕ್ರಮದ ಕೊನೆಯ ಭಾಗ ಈ ಕೃತಿಗೆ ಈ ಎರಡು ಪುಸ್ತಕಗಳನ್ನು ಬರೀಬೇಕು ಅಂದ್ಕೊಂಡಾಗ ಮೊದಲ ಒಂದು ಎರಡು ಪ್ರಬಂಧಗಳನ್ನು ಸುಮಾರು ಒಂದು 10, 12, 16 ವರ್ಷದ ಕೆಳಗೆ ಬರೆದಿದ್ದು. ಆಮೇಲಿನ ಇತ್ತೀಚಿನ ಎಲ್ಲ ಪ್ರಬಂಧ 7 ಪ್ರಬಂಧಗಳನ್ನು ದಿನ ಒಂದೊಂದು ಚೂರು ಚೂರು ಕೂತ್ಕೊಂಡು ಬರೆದು ಅದನ್ನ ಒಂದು ಸ್ಟೇಜಿಗೆ ತರೋಕ್ಕಾಯಿತು. ಅದಕ್ಕೆ ಬಹಳ ಮುಖ್ಯವಾಗಿ ನನಗೆ ಸಹಾಯ ಮಾಡಿದವರು ನನ್ನ ಗೆಳೆಯ M R Guruprasad. M R Guruprasad ಇದನ್ನೆಲ್ಲ ಫಸ್ಟು ಓದ್ದವನವನೇ. ಓದ್ಬಿಟ್ಟು ಸರ್ ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ ಹೇಳ್ತಾ ಹೋದಾಗೆ ನಾನು ಅದರ ಉಳಿದ ಕರೆಕ್ಷನ್ಗಳನ್ನ ಇತ್ಯಾದಿಗಳನ್ನ ಎಕ್ಸಿಕ್ಯೂಟ್ ಮಾಡಿದೆ. ಆ ದೃಷ್ಟಿಯಿಂದ ಎಂ ಆರ್ ಗುರುಪ್ರಸಾದ್ಗೆ ಈ ಪುಸ್ತಕದ ಕವರ್ ಪೇಜು ಮತ್ತು ವಿನ್ಯಾಸ ಇದರ ಮಜಾ ಏನಪ್ಪ ಅಂತಂದರೆ, ನಾವು ಕವರ್ ಪೇಜ್ ಮಾಡಿಬಿಟ್ಟು ಸಾಮಾನ್ಯವಾಗಿ ಪುಸ್ತಕದ ಪ್ರೊಸೀಜರ್ ಹೆಂಗಪ್ಪ ಅಂತಂದರೆ ಕಂಟೆಂಟ್ ಪೂರ್ತಿ ಆದಮೇಲೆ ಕವರ್ ಪೇಜು ಇತ್ಯಾದಿ ಎಲ್ಲ ಮಾಡ್ತಾರೆ. ನಮ್ಮಿಬ್ಬರದು ಉಲ್ಟಾ ಕೇಸು, ಕವರ್ ಪೇಜ್ ಫಸ್ಟ್ ಮಾಡಿಬಿಡ್ತೀವಿ, ಆಮೇಲೆ ಪುಸ್ತಕ ಬರಿತೀವಿ. ಸೊ ಈ ಥರದ ಕೆಲವು ಒಂಥರ ವಿಚಿತ್ರವಾದ ಪ್ರೋಸೆಸ್ ಅದು. ಅವನು ಕಂಪ್ಯೂಟರ್ ಮುಂದೆ ಕೂತ್ಕೊಂಡ ನಾನು ಹಿಂದೆ ಕೂತಿರ್ಬೇಕು ಚೇರಲ್ಲಿ, ಕೂತ್ಕೊಂಡು ಹಿಂಗೆ ಮಾಡು ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳ್ತಾ ಇರಬೇಕು. ಅದೊಂಥರ ಜುಗಲ್ಬಂದಿ ಇದ್ದಂಗೆ. ಅವನು ಕೆಲವೊಂದು ಒಪ್ಕೋತಾನೆ, ಕೆಲವೊಂದು ಒಪ್ಕೊಳ್ಳಲ್ಲ. ಸೊ ಆ ದೃಷ್ಟಿಯಿಂದ ಕವರ್ ಪೇಜ್ ಮಾಡಿ ಆಮೇಲೆ ಪುಸ್ತಕ ಮಾಡಿದ್ದು ಇದು Hagala Hole. ಸೊ ಮತ್ತು ಈ ಇಡೀ ಬರವಣಿಗೆ ಒಂದು ಬಹಳ ಖುಷಿಯಾದಂಥ ಅನುಭವ ಕೊಡ್ತು ನನಗೆ. ಒಂದು ಇನ್ವಾಲ್ವ್ಮೆಂಟು, ಒಂಥರದ ಮತ್ತೆ ಮತ್ತೆ ತಿದ್ದಿ ಬರೆಯುವಂಥದ್ದು. ಇವತ್ತಿಗೂ ಕೂಡ ನಾವು ಈ ಮೊನ್ನೆ 2 ದಿವಸದ ಕೆಳಗೆ ರಘುನಾಥಿಗೆ ಫೋನ್ ಮಾಡಿ ಕೇಳಿದೆ, ಏನು ರೀ ಏನನ್ಸುತ್ತೆ ಪುಸ್ತಕ ಅಂತ. ಅವರು ನಾನು ಬಂದಾಗಲೇ ಹೇಳ್ತೀನಿ ಅಂದರು. ನನಗೆ ಒಂಥರ ಆತಂಕ, ಏನಪ್ಪ ಇದು ಪುಸ್ತಕದ ಬಗ್ಗೆ ಯಾರೂ ಏನೂ ಹೇಳ್ತಾ ಇಲ್ಲ, ಏನಾದರೂ ವ್ಯತ್ಯಾಸ ಆಗ್ಬಿಟ್ಟಿದೆಯೋ, ಸರಿಯಾಗಿದೆಯೋ ಇಲ್ವೋ ಅಂತ ಅನ್ನೋದ್ರ ಬಗ್ಗೆ. ಈ ಅಡುಗೆ ಮಾಡದೆ ಎಲ್ಲ ಅಮ್ಮಂದ್ರಿಗೂ ಒಂದು ಆತಂಕ ಇರುತ್ತೆ, ಅದು ಚೆನ್ನಾಗಿದೆಯೋ ಇಲ್ವೋ, ಖಾರ ಜಾಸ್ತಿನೋ ಉಪ್ಪು ಜಾಸ್ತಿನೋ, ಈ ಥರದೊಂದು ಆತಂಕ ಲೇಖಕರಿಗೂ ಇರುತ್ತೆ. ಅಂಥ ಆತಂಕನೆಲ್ಲ ನೀವೆಲ್ಲರೂ ದೂರ ದೂರ ಮಾಡಿದ್ರಿ, ತಮ್ಮೆಲ್ಲರಿಗೂ ಕೃತಜ್ಞತೆಗಳು ಒಂದು. ಮತ್ತು ಈ ಕೃತಿಗೆ ಮುನ್ನುಡಿ ಬರೀಬೇಕು ಅಂತ ಕೇಳಿದಾಗ ಈಗಾಗಲೇ ಸಾಕಷ್ಟು ಪ್ರಬಂಧ ಬರೆಯೋದ್ರಲ್ಲಿ ಹೆಸರಾದಂಥ ಕೆ ಸತ್ಯನಾರಾಯಣವರು, ನಾನು ಅದು ಮಾತುಕತೆಯಲ್ಲಿ ಬಂತು, ಅವ್ರನ್ನ ಕೇಳ್ಕೊಂಡಾಗ ಅವರು ಬಹಳ ಸಂತೋಷವಾಗಿ ಒಪ್ಕೊಂಡು ಇದಕ್ಕೆ ಮುನ್ನುಡಿಯನ್ನು, ಹಗಲ ಹೊಳೆಗೆ ಮುನ್ನುಡಿ ಬರ್ಕೊಟ್ರು. ಅವರಿಗೆ ನಾನು ಎಲ್ಲರ ನನ್ನ ಪರ್ಸ್ನಲಿ ಮತ್ತು ತಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನ ಸಲ್ಲಿಸಕ್ಕೆ ಬಯಸ್ತೀನಿ. ಮತ್ತು ಈ ಸಭೆ ಒಳಗೆ ಈ ಬೊಂಬಾಟ್ ಜಪಾನಿನಲ್ಲಿ 10 ದಿನದ ಬಗ್ಗೆ ಯಾರು ಯಂಗ್ಸ್ಟರ್ಸು ಒಂದು ಮುನ್ನುಡಿ ಬರೀಬೇಕು ಅಂತ ಅನ್ನೋದು ನಮ್ಮ ಒಂದು ಆಶಯ ಆಗಿತ್ತು. ಮತ್ತು ಜಪಾನ್ ನೋಡಿರುವಂಥವ್ರಾಗಿರಬೇಕು. ಎರಡನೇದು ಸ್ವಲ್ಪ ಪ್ರವಾಸ ಕಥನದ ಬಗ್ಗೆ ಗೊತ್ತಿರಬೇಕು ಅನ್ನೋ ದೃಷ್ಟಿಯಿಂದ ನಾವು ಸುಚಿತ್ರಾ ಹೆಗಡೆ ಅವರನ್ನು ಕೇಳ್ಕೊಂಡ್ವಿ. ಅವರ ಪರಿಚಯ ನನಗೆ ಮುಖತಃ ಇಲ್ಲ, ಅವರೊಂದು ವಾಟ್ಸಪ್ ಗ್ರೂಪಲ್ಲಿ ನನ್ನ ಪರಿಚಯ. ಅವರು ಈ ಸಭೆಯಲ್ಲಿ ಇದ್ದಾರೆ. ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನು ಇಲ್ಲಿ ಸಲ್ಸಕ್ಕೆ ಬಯಸ್ತೀನಿ. ಅವ್ರು ದಯವಿಟ್ಟು ಬಂದು ಒಂದು ಗೌರವ ಪ್ರತಿನ ಪಡ್ಕೋಬೇಕು ಅಂತ ಕೇಳ್ಕೊತೀನಿ. ಮೇಷ್ಟ್ರು ಬನ್ನಿ. ಅವರು ಅನೇಕ ದೇಶಗಳನ್ನು ತಿರುಗಿದ್ದಾರೆ ಮತ್ತು ಪ್ರವಾಸ ಕಥನದ ಬಗ್ಗೆನೇ ವಿಶೇಷವಾದಂಥ ಅಧ್ಯಯನವನ್ನು ಅವರು ಮಾಡಿದ್ದಾರೆ. ಸೊ ಹಾಗಾಗಿ ಸುಚಿತ್ರಾ ಹೆಗಡೆ ಅವರು, ಅವ್ರದ್ದು ಒಂದು ಪ್ರಬಂಧ ಸಂಕಲನ ಬಂದಿದೆ, ಪ್ರವಾಸ ಕಥನಗಳು ಕೂಡ ಬಂದಿದೆ. ಸೊ ಆ ದೃಷ್ಟಿಯಿಂದ ಅವರು ನಮ್ಮ ಕನ್ನಡದಲ್ಲಿ ಬಹಳ ಗಮನಾರ್ಹ ಲೇಖಕಿಯರಲ್ಲಿ ಒಬ್ಬರು. ಇನ್ನು ಉಳಿದಂಗೆ ನನ್ನ ಪುಸ್ತಕವನ್ನು ಪ್ರಿಂಟ್ ಮಾಡೋಕ್ಕೆ ಮುಂದೆ ಬಂದು ಮತ್ತು ಇದು ಮಾಡಿದಂಥ ನಮ್ಮ ರಾಧಾಕೃಷ್ಣ ಅವರಿಗೆ ನಾನು ತುಂಬ ಕೃತಜ್ಞತೆಗಳನ್ನ ಸಲ್ಲಿಸಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಉದಯಭಾನು ಕಲಾ ಸಂಘದಲ್ಲಿ ಬೆಂಗಳೂರು ದರ್ಶನ ಪುಸ್ತಕ ಮಾಡಿದಾಗ ಇಲ್ಲಿ MS ಕೃಷ್ಣಯ್ಯನವರು, ಡಾಕ್ಟರ್ ವಿಜಯ, LS Sheshagiri Rao ಇವರೆಲ್ಲರೂ ಇಲ್ಲಿನ ಸಂಪಾದಕ ಮಂಡಳಿಯಲ್ಲಿ ಇದ್ದರು ಆ ಬೆಂಗಳೂರು ದರ್ಶನದಲ್ಲಿ. ಆ ಬೆಂಗಳೂರು ದರ್ಶನಕ್ಕೆ ಒಂದು ಸಾಹಿತ್ಯ ಪತ್ರಿಕೆಗಳ ಬಗ್ಗೆ ಒಂದು ಲೇಖನ ಬರೀಬೇಕು ಅಂತ ನನ್ನನ್ನು ಇವರು ಜೊತೆ ಗಂಟು ಹಾಕ್ಕೊಂಡ್ರು.
ಸಾಹಿತ್ಯ ಪತ್ರಿಕೆಗಳ ಬಗ್ಗೆ ಲೇಖನ ಬರೀಬೇಕು ಅಂತ ಕೂತ್ಕೊಂಡಾಗ ಬೆಂಗಳೂರಿನಿಂದ ಪಬ್ಲಿಷ್ ಆಗಿರುವಂಥ ಮ್ಯಾಗಝೈನ್ಗಳ ಹಿಸ್ಟ್ರಿ ಒಂದನ್ನು ಬರೀಬೇಕಾಗಿತ್ತು. ಅದು ನಿಜವಾದ ಒಂದು ಚಾಲೆಂಜ್ ಆಗಿತ್ತು. ಆ ಸಂದರ್ಭಕ್ಕೆ ನಮಗೆ ಇಲ್ಲಿ ಎಲೆ ಶೇಷಗಿರಿರಾವ್ ಇದ್ದವರು ಮತ್ತು ವಿಜಯ ಇದ್ದವರು, ಅವರಿಬ್ಬರು ಕೂಡ ಇದಕ್ಕೆ ಬಹಳ ಸಹಾಯ ಮಾಡಿದ್ರು. ಈ ಬೆಂಗಳೂರು ದರ್ಶನ ಅಂತ ಏನೋ ಈ ಇದರಿಂದ ಬಂದಿರುವಂಥ ಒಂದು ಪುಸ್ತಕ ಇದೆ, ಅದು ಯಾವುದೇ ಊರಿನ ಬಗ್ಗೆ ಬರೆಯಬಹುದಾದ ಅತ್ಯುತ್ತಮವಾದ ಎರಡು ಸಂಪುಟಗಳದು. ಇವತ್ತಿಗೂ ಯಾವ್ದಾದ್ರು ಬೇರೆ ಮೆಟ್ರೋಪಾಲಿಟನ್ ಸಿಟಿಗಳ ಬಗ್ಗೆ ಇರುವ ಪುಸ್ತಕಗಳನ್ನು ನೋಡಿದ್ರೆ ಇಷ್ಟು ಎಲಾಬ್ರೇಟ್ ಆಗಿ, ಇಷ್ಟು ವಿಸ್ತೃತವಾಗಿ ಬೆಂಗಳೂರಿನ ಎಲ್ಲ ರಂಗಗಳನ್ನು ಗಮನದಲ್ಲಿ ಇಟ್ಕೊಂಡು ಬಂದಂಥ ಪುಸ್ತಕ ಇಲ್ಲ. ಆ ಹಿರಿಯರ ನೆನಪಿಗೆ ನಾನು ಕೃತಜ್ಞತೆಗಳು ಸಲ್ಲಿಸ್ತೀನಿ. ಉದಯಭಾನು ಕಲಾ ಸಂಘದ ಜೊತೆಗೆ ಹಂಗೊಂದು ಬಾಂಧವ್ಯ ಸೃಷ್ಟಿಯಾಗಿತ್ತು. ಈ ಒಂದು LSS ಇಲ್ಲ ಮತ್ತು ನಮ್ಮ MH ಕೃಷ್ಣಯ್ಯನವರು ಇಲ್ಲ. ಸೊ ಆ ದೃಷ್ಟಿಯಿಂದ ಒಂದು ಒಳ್ಳೆ ಬಾಂಧವ್ಯವನ್ನು ಈ ಒಂದು ಸಂಸ್ಥೆ ಜೊತೆಗೆ ಸೃಷ್ಟಿಯಾಗಿತ್ತು. ನಮ್ಮ ರಾಧಾಕೃಷ್ಣ ಅವರ ಕಾರಣಕ್ಕೆ ಮತ್ತೆ ಇಲ್ಲಿ ಒಂದು ಪುಸ್ತಕ ಬಿಡುಗಡೆ ಸಮಾರಂಭ ಮಾಡುವಂಥ ಒಂದು ಸಾಧ್ಯಕ್ಕೂ ಕೂಡ ಅದು ಅವರಿಂದ ಆಯಿತು. ಅವರಿಗೆ ಬಹಳ ಉತ್ಸಾಹ ಮತ್ತು ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳ ಕೆಚ್ಚಿದೆ. ಆ ದೃಷ್ಟಿಯಿಂದ ರಾಧಾಕೃಷ್ಣ ಅವರು ಈ ಪುಸ್ತಕದ ಪ್ರಿಂಟಿಂಗ್ ಆಗಲಿ, ಉಳಿದ ಕಾರ್ಯಕ್ರಮದ ವ್ಯವಸ್ಥೆ ಆಗಲಿ, ಎಲ್ಲದಕ್ಕೂ ಕೂಡ ಸಹಕಾರ ಮಾಡಿದ್ದಾರೆ. ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಇನ್ನು ಉಳಿದಂಗೆ ಈ ಸಭೆಯಲ್ಲಿ ಬಂದಿರುವಂಥ ನನ್ನೆಲ್ಲ ಬಂಧುಗಳು, ಸ್ನೇಹಿತರು ಮತ್ತು ಬೇರೆ ಬೇರೆ ಸಾಹಿತ್ಯ ಆಸಕ್ತರು, ತಮ್ಮೆಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನ ಹೇಳ್ತೀನಿ. ಇನ್ನು ಇದರ ಆಚೆಗೆ ಇನ್ನೇನನ್ನು ನಾನು ಹೇಳೋಕ್ಕೆ ಸದ್ಯಕ್ಕೆ ತೋರಿಸ್ತಾ ಇಲ್ಲ. ಎಲ್ರಿಗೂ ನಮಸ್ಕಾರ.